ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಏರಿಕೆ ಮಾಡಿರೋದು ಕೇಂದ್ರ ಸರ್ಕಾರ, ಆದ್ರೆ ಅದನ್ನ ಜನಗಳಿಗೆ ಬಂಕು ಬೂದಿ ಏರಿಸ್ತಾ ಇರೋದು ರಾಜ್ಯ ಸರ್ಕಾರದ ಮೇಲೆ. ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಬೆಲೆ ಏರಿಕೆ ಆಯ್ತು, ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಯ್ತು, ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಹಾಲಿನ ದರ ಏರಿಕೆ ಆಯ್ತು, ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಸಾಮಾನ್ಯ ಜನರ ಸ್ಥಿತಿ ಅಧೋಗತಿಗೆ ಇಳಿತಾ ಇದೆ ಅಂತ ಹೇಳಿ ತಪ್ಪು ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ಕೇಂದ್ರ ಸರ್ಕಾರದವರು ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅನ್ನೋ ಒಂದು ಪ್ರತಿಭಟನೆಯನ್ನ ಮಾಡಿದ್ರು.
ಸಾಹೇಬ್ರೆ ಮಾತಾಡ್ತೀರಾ? ಮಾತಾಡ್ತೀರಾ ಸಾಹೇಬ್ರೆ? ನಮಸ್ಕಾರ ಮೇಡಮ್ ಅವ್ರಿಗೆ.
ಅದರ ವಿರುದ್ಧ ನಮ್ದೇನು ತಪ್ಪಿಲ್ಲ, ರಾಜ್ಯ ಸರ್ಕಾರದ್ದು ಏನು ತಪ್ಪಿಲ್ಲ. ತಪ್ಪುಗಳೆಲ್ಲ ಮಾಡಿರೋದು ಕೇಂದ್ರ ಸರ್ಕಾರ, ಬೆಲೆ ಏರಿಕೆ ಮಾಡಿರೋದು ಕೇಂದ್ರ ಸರ್ಕಾರ. ಸೆಸ್ ಆಗ್ಲಿ, ವ್ಯಾಟ್ ಆಗ್ಲಿ, ಜಿ ಎಸ್ ಟಿ ಆಗ್ಲಿ, ಇನ್ನೊಂದು ಈಗ ಹೊಸದೊಂದು ತೆರಿಗೆ ಹಾಕ್ತಿದ್ದಾರೆ. ಗೂಗಲ್ ಪೇ ಆಗ್ಲಿ, ಫೋನ್ ಪೇ ಆಗ್ಲಿ, ನಾವ್ ಏನಾದ್ರು ಎರಡ್ ಸಾವಿರ ರೂಪಾಯಿ ಮೇಲೆ ಟ್ರಾನ್ಸಾಕ್ಷನ್ ಮಾಡಿದ್ರೆ ಜಿ ಎಸ್ ಟಿ ಹಾಕ್ತೀವಿ ಅಂತ.
ಮಾತಾಡ್ತೀರಾ?
ಯಾವ ಕಾರಣದಲ್ಲೂ ಯಾವ ಕಾಲದಲ್ಲೂ ಭಾರತ ಸುವರ್ಣಯುಗ ಆಗಿದ್ದಂತ ಕಾಲದಲ್ಲಿ ಜನಗಳಿಗೆ ತೆರಿಗೆಯನ್ನು ಏರ್ದಿರ ಸಾಮಾನ್ಯ ಮಟ್ಟದ ತೆರಿಗೆ ಐದು ಪರ್ಸೆಂಟ್, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ತೆರಿಗೆ ಆಗ್ತಿದ್ದಂತ ಕಾಲದಲ್ಲಿ ಜನ ಚೆನ್ನಾಗೇ ಇದ್ರು.
ಮಾತಾಡ್ತೀರಾ? ಮಾತಾಡ್ತೀರಾ? ನ್ಯೂಸು ಏನ್ ತಾಯಿ ಹಾ ಮಾತಾಡ್ತೀಯಾ?
ಇವತ್ತು ಇಪ್ಪತ್ತೆಂಟು ಪರ್ಸೆಂಟ್, ಮೂವತ್ತು
ಮಾತಾಡ್ತೀಯಾ?
ಇಲ್ಲ, ಮಾತಾಡಲ್ಲ ನಾವು. ನಾವೇನ್ ಮಾತಾಡ
ಪರ್ಸೆಂಟ್, ಮೂವತ್ತೈದು ಪರ್ಸೆಂಟ್ ತೆರಿಗೆಯನ್ನು ಹಾಕಿ ಜನಗಳ ತಲೆ ಮೇಲೆ ಹೊರೆ ಏರೋದಲ್ದಿರ
ಏನಾದ್ರು ಬೇಡಿಕೆ ಇಡು. ನಾನು
ಎಲ್ಲರಲ್ಲಿ
ಜನಗಳಿಗೆ ತಪ್ಪು ಸಂದೇಶನ ರವಾನೆ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ತಪ್ಪು ಸಂದೇಶ ಹೋಗ್ಲಿ ಅಂತೇಳಿ ಬಿಜೆಪಿ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಪ್ರತಿಭಟನೆಯನ್ನ ಮಾಡಿದ್ರು.
ಎರಡು ಸಾವಿರ ಒಂದೊಂದು ಒಂದು ಸಣ್ಣ ಅಂಗಡಿ ಹಾಕು, ಬೇಡಿಕೆ ಇಡು. ನಾನು ಸಿ ಎಮ್ ಕಳಿಸ್ತೀನಿ. ಈಗ ಅದೇ ಖಾಲಿ ಜಾಗ ಇದೆಯಲ್ಲ, ಇದೊಂದು ಒಂದು ಅಂಗಡಿ ಹಾಕು.
ಅದು ಸುಳ್ಳು. ಬೆಲೆ ಏರಿಕೆ ಮಾಡ್ತಿರೋದು ಕೇಂದ್ರ ಸರ್ಕಾರವೇ ಹೊರತು ರಾಜ್ಯ ಸರ್ಕಾರ ಅಲ್ಲ ಅಂತ ಜನಗಳಿಗೆ ಮನದಟ್ಟು
ಕಾಲೇಜಲ್ಲಿ ಅಂಗಡಿ ಹಾಕೊಂಡು ಪಬ್ಲಿಕ್ ಬರ್ಬೇಕಲ್ಲ.
ವರ್ಷ ಪೂರ್ತಿ ಓಡೋಕ್ ಅಂಗಡಿ ಇರುತ್ತಲ್ಲ, ನಿನ್ ತಲೆನ ನೋಡು, ಬರೀ ಎರಡ್ ಸಾವಿರ ರೂಪಾಯಿಗೆ ಸಾಕು ಅಂತೀಯ.
ಮಾಡೋದಕ್ಕೋಸ್ಕರ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲ ಜನಗಳಿಗೂ ಮನಮುಟ್ಟುವಂತೆ, ಪತ್ರಿಕೋದ್ಯಮಕ್ಕೆ ಮನಮುಟ್ಟುವಂತೆ ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಬೆಲೆ ಏರಿಕೆ ಮಾಡಿರೋದು ಕೇಂದ್ರ ಸರ್ಕಾರವೇ ಹೊರತು ರಾಜ್ಯ ಸರ್ಕಾರವಲ್ಲ ಅಂತ ಹೇಳಿ ಆ ಒಂದು ಸುದ್ದಿ ಮುಟ್ಟಿಸೋದಕ್ಕೋಸ್ಕರ ಈ ಒಂದು ಬೃಹತ್ ಪ್ರತಿಭಟನೆ ಮಾಡ್ಕೊಂಡು ಪದವೀಧರರ ವಿಭಾಗದಿಂದ ನಾವು ಬಂದಿದ್ದೀವಿ.
ಕೇಳಿದ್ರೆ ಲೈಫ್ ಲಾಂಗ್ ಸೆಟಲ್ ಆಗ್ಬೇಕು ಅಲ್ವಾನಾ? ಏ ಬುಟ್ಟಿ ಎತ್ಕೊಂಡು ಹೋಗ್ಬಿಡ್ತೀನಿ.
ಕರ್ನಾಟಕ ಕಾಂಗ್ರೆಸ್ ಕಮಿಟಿಯ ಪದವೀಧರರ ವಿಭಾಗದ ಎ ನಟರಾಜ್ ಗೌಡರು ರಾಜ್ಯಾಧ್ಯಕ್ಷರು ಹಾಗೂ ಅವರ ನೇತೃತ್ವದಲ್ಲಿ ಬೆಂಗಳೂರು ಪದವೀಧರರ ಎಲ್ಲ ಪದವೀಧರರು ಸೇರಿ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ.
ಮಾತಾಡಕ್ಕೆ ನೀವು ಕೊಟ್ಟೇ ಇಲ್ಲ.
ಇಲ್ಲ.